ಬಿಜೆಪಿ ಅವರಿಗೆ ಚುನಾವಣೆ ಬಂದಾಗ ಮಾತ್ರ ರಾಮನ ನೆನಪಾಗತ್ತೆ. ಯಾಕೆ ಹಿಂದುಳಿದ ದೇವರುಗಳು ಇವ್ರು ಯಾರಿಗೂ ನೆನಪಾಗೋದಿಲ್ಲ? ಬಿಜೆಪಿಯವರಿಗೆ ಚುನಾವಣೆ ಬಂದಾಗ ಮಾತ್ರ ರಾಮನ ನೆನಪಾಗತ್ತೆ. ಹಿಂದಿನ ಚುನಾವಣೆಯಲ್ಲಿ ಪುಲ್ವಾಮಾ ಪ್ರಕರಣ ಬಳಸ್ಕೊಂಡ್ರು. ಅಂತಹ ವಿಚಾರಗಳ ಮೇಲೆ ಅವರು ಚುನಾವಣೆ ಮಾಡ್ತಾರೆ. ಬಿಜೆಪಿ ನಾಯಕರ ವಿರುದ್ಧ ಸಚಿವ ಮಧು ಬಂಗಾರಪ್ಪ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇವರಿಗೆ ಕೃಷ್ಣ, ಬೀರಮ್ಮ ಹಿಂದುಳಿದ ವರ್ಗಗಳ ದೇವರು ಕಾಣೋದೇ ಇಲ್ವಾ? ನೀವು ನಿಜವಾಗಿಯೂ ಹಿಂದೂಗಳ ಅಂತ ಪ್ರಶ್ನಿಸಿದ್ದಾರೆ ಮಧು ಬಂಗಾರಪ್ಪ. ಕೊಡಗಿನ ಪೊನ್ನಂಪೇಟೆಯಲ್ಲಿ ಸಚಿವ ಮಧು ಬಂಗಾರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಭಾವನಾತ್ಮಕವಾಗಿ ಮತಗಳನ್ನ ಪಡೆಯೋದು ಮಾತ್ರ ಬಿಜೆಪಿಯವರಿಗೆ ಗೊತ್ತು ಅಂದಿದ್ದಾರೆ ಸಚಿವ ಮಧು ಬಂಗಾರಪ್ಪ. ರಾಮನ ಬಾಣ ಅವ್ರಿಗೆ ಹೊಡೆಯತ್ತೆ ಹೊರತು ನಮಗಲ್ಲ. ರಾಮ, ಬೀರಮ್ಮ ಸೇರಿದಂತೆ ಎಲ್ಲ ಧರ್ಮಗಳಿಗೂ ಕೂಡ ಗೌರವ ಕೊಡುವವನೇ ನಿಜವಾದ ಹಿಂದೂ. ಯಾರು ಹಿಂದುತ್ವ ಅಂತ ಹೋಗ್ತಾನೋ ಅವನು ಡೂಪ್ಲಿಕೇಟ್ ಹಿಂದೂ, ಅವರೆಲ್ಲ ಸ್ವಾರ್ಥಿಗಳು. ಮನುಷ್ಯತ್ವ ಇಟ್ಕೊಂಡು ಹೋಗುವವನು ನಿಜವಾದ ಹಿಂದೂ ಅನ್ನುವಂಥ ನಿಟ್ಟಿನಲ್ಲಿ ಹೇಳಿದ್ದಾರೆ. ಬೊಮ್ಮಾಯಿ ನೇತೃತ್ವದಲ್ಲಿ ಚುನಾವಣೆಗೆ ಹೋಗಿದ್ರಲ್ಲ, ಆಗ ರಾಮ ಎಲ್ಲಿ ಹೋಗಿದ್ದ? ಬೊಮ್ಮಾಯಿ ಅವರು ಹಿಂದೆ CM ಆಗಿದ್ದಂಥವ್ರು. ರಾಮ ಯಾಕೆ ಬಿಜೆಪಿಯವರಿಗೆ ರಿವರ್ಸ್ ಹೊಡೆದ್ರು? ಹಾಗಾದರೆ ನಮಗೆ ಯಾಕೆ ರಾಮ ಆಶೀರ್ವಾದ ಮಾಡಿದ್ರು? ಯಾಕೆ ಅಂದರೆ ಬಿಜೆಪಿಯವರು ಮಾಡಿದ ಕೆಲಸ ಆಗಿದೆ. ನಾನು ಇಲ್ಲಿಂದಲೇ ರಾಮನಿಗೆ ನಮಸ್ಕಾರ ಮಾಡ್ತೀನಿ ಅಂದರು ಸಚಿವ ಮಧು ಬಂಗಾರಪ್ಪ. ಸಚಿವ ಮಧು ಬಂಗಾರಪ್ಪ ದೊಡ್ಡ ಮಟ್ಟದಲ್ಲೇ ವಾಗ್ದಾಳಿ ನಡೆಸಿದ್ದಾರೆ ಬಿಜೆಪಿ ವಿರುದ್ಧ. ಅದರಲ್ಲೂ ಸದ್ಯ ರಾಮ ಮಂದಿರದ ವಿಚಾರ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ, ಚರ್ಚೆಗೆ ಒಳಪಡ್ತಾ ಇರುವಂತಹ ವಿಚಾರ. ಈಗ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ ಸಚಿವ ಮಧು ಬಂಗಾರಪ್ಪ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.